ನನಗೂ ಇದಕ್ಕೂ ತುಂಬಾ ಹಳೆ ನಂಟಿದೆ. ಆ್ಯಕ್ಚುಲಿ ಇದು ನಮ್ಮಮ್ಮ ಅವ್ರ ಅಮ್ಮಂದು, ಅಂದರೆ ನಮ್ಮ ಅಜ್ಜಿದು, ನಮ್ಮ ಅಮ್ಮಮ್ಮದು. ಆ್ಯಕ್ಚುಲಿ ಏನು ಗೊತ್ತಾ ಗೈಸ್, ಇವಾಗ ಟೈಮ್ ಎಷ್ಟು ಗೊತ್ತಾ? ಬೆಳಗ್ಗೆ ಜಾವ 5:45. ನಾವು ಇವಾಗ ನಿದ್ದೆ ಮಾಡಬೇಕು. ನೈಟೆಲ್ಲ ಮಲ್ಗೇ ಇಲ್ಲ.
ನಿಮ್ಮ ಅಪ್ಪ ಅಮ್ಮ ನಿನ್ನದು ಏನು ಅಂತ ಹುಟ್ಟಿಸ್ಬಿಟ್ರು.
ಮೂರು ಜನ ಅರ್ಥನೇ ಇಲ್ದಿರೋ ಮಾತುಗಳನ್ನ ಮಾತಾಡ್ಕೊಂಡು ಕೂತ್ಕೊಂಡಿದ್ವಿ. ಇವಾಗ ಕಾಫಿ ಕುಡಿದು ನಿದ್ದೆ ಮಾಡಬೇಕು. So good morning with good night ಎರಡೂ ಕೂಡ. ಬೆಳಿಗ್ಗೆ ಮಲ್ಕೊಂಡವಳು ಮಧ್ಯಾಹ್ನ 3 ಗಂಟೆಗೆ ಎದ್ದೆ. ಎದ್ದು ಫ್ರೆಶ್ ಆಗಿ ಹೊಟ್ಟೆ ಫುಲ್ ಹಸಿವಾಗಿತ್ತು ಅಂತ ಅಡುಗೆ ಮಾಡಬೇಕು. ಸೊ ನಮ್ಮ ತಮ್ಮ ಬೀಟ್ರೂಟ್ ಪಲ್ಯ ಕೇಳ್ತಾ ಇದ್ದ, ಅದಕ್ಕೆ ಇವತ್ತು ಅದನ್ನು ಟ್ರೈ ಮಾಡೋಣ ಅಂತ. ನಾನು ಈ ಬೀಟ್ರೂಟ್ ಪಲ್ಯನ ಮಾಡ್ತಾ ಇರೋದೇ ಇದೇ ಫಸ್ಟ್ ಟೈಮ್. ಹೇಗಾಗುತ್ತೆ ಅಂತ ಗೊತ್ತಿಲ್ಲ, ಆದರೆ ತಿಂದವ್ರು ಮಾತ್ರ ಆರಾಮಾಗಿದ್ರೆ ಸಾಕು. ಈರುಳ್ಳಿ, ಮೆಣಸಿನ್ಕಾಯಿ ಎಲ್ಲ ಕಟ್ ಮಾಡಿಕೊಂಡು ನಂಗೆ ಗೊತ್ತಿರೋ ಥರ ಪಲ್ಯ ಮಾಡಿ ಮುಗಿಸ್ದೆ. ಪಲ್ಯ ಒಂದೇ ಇದ್ದರೆ ಹೇಗೆ, ಜೊತೆ ಚಪಾತಿನೂ ಬೇಕಲ್ವಾ? ಸೊ ನೆಕ್ಸ್ಟ್ ನಾನು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೆ ಚಪಾತಿ. ಚಪಾತಿ ಮಾಡೋದು ನನಗೇನು ಹೊಸ್ತಲ್ಲ. ಎಲ್ಲರೂ ಸ್ಟಾರ್ಟಿಂಗ್ ಟೀ, ಕಾಫಿ, ಮ್ಯಾಗಿ ಮಾಡೋದನ್ನು ಕಲ್ತ್ರೆ, ನಾನು ಫಸ್ಟ್ ಕಲ್ತಿದ್ದೆ ಚಪಾತಿ ಮಾಡೋದನ್ನು. ಎಷ್ಟೇ ಮಾಡಿದರೂ ಬೇಜಾರಾಗಲ್ಲ ಅಂದರೆ ಅದು ಒಂದೇ ಒಂದು ಚಪಾತಿ. ಅದಕ್ಕೆ ನಮ್ಮ ಮನೇಲಿ ನಾನು ಕಲ್ತ್ಕೊಂಡ್ಮೇಲೆ ಯಾರೂ ಮಾಡಲ್ಲ ನನ್ನ ಬಿಟ್ಟರೆ. ನಾನು ಮಾಡಿರೋದು ಮಾತ್ರ ಎಲ್ಲರೂ ತಿಂತಾರೆ. ಇದು ನಮ್ಮ ಉತ್ತರ ಕರ್ನಾಟಕದ ಸೈಡು ಇದಕ್ಕೆ ಬೆಲ್ಲುಣ್ಗೆ ಅಂತಾರೆ, ಆದರೆ ಬೆಂಗಳೂರಲ್ಲಿ ಇದಕ್ಕೆ ಲಟ್ಟುಣ್ಗೆ ಅಂತಾರೆ. ನನಗೂ ಇದಕ್ಕೂ ತುಂಬಾ ಹಳೆ ನಂಟಿದೆ. ಆ್ಯಕ್ಚುಲಿ ಇದು ನಮ್ಮಮ್ಮ ಅವ್ರ ಅಮ್ಮಂದು, ಅಂದರೆ ನಮ್ಮ ಅಜ್ಜಿದು, ನಮ್ಮ ಅಮ್ಮಮ್ಮದು. ಆಲ್ಮೋಸ್ಟ್ ಒಂದು 17 ಇಯರ್ಸ್ ಹಳೇದು ಅಂತ ಹೇಳ್ಬೋದು. ಇವತ್ತಿನವರೆಗೂ ಇದನ್ನು ಜೋಪಾನ ಮಾಡಿದ್ದೀವಿ. ಒಂದು ಟೈಮಲ್ಲಿ ಇದನ್ನು ತೊಗೊಂಡು ನಮ್ಮ ಅಜ್ಜಿ ಹೊಡಿಯೋಕೆ ಬಂದರೆ ಅವ್ರು ಹೊಡಿಯೋಕ್ಕೂ ಮುಂಚೆನೇ ಮನೆಯಿಂದ ಆಚೆ ಹೋಗ್ಬಿಟ್ಟು ಎಲ್ಲರೂ ಕೂಗಿ ಅಳ್ತಾ ಇದ್ದೆ. ಇವಾಗ ಇದನ್ನೇ ತಗೊಂಡು ಚಪಾತಿ ಮಾಡ್ತಾ ಇದ್ದೀನಿ.
ಅಷ್ಟೇ.
ಸೊ ನಾನು ಎಷ್ಟು ಡ್ರಾಮಾ ಮಾಡ್ತೀನಿ ಅಂತ ಇದಕ್ಕೆ ತುಂಬಾ ಚೆನ್ನಾಗಿ ಗೊತ್ತು. ಸೊ ಫೈನಲಿ ಚಪಾತಿ ಮಾಡಿ, ಬೀಟ್ರೂಟ್ ಪಲ್ಯ ಮಾಡಿ, ಬಿಗ್ ಬಾಸ್ ನೋಡಿಕೊಂಡು ಊಟ ಮಾಡಿದೆ. ಬೀಟ್ರೂಟ್ ಪಲ್ಯ ತುಂಬಾ ಚೆನ್ನಾಗಿ ಬಂದಿದೆ, not bad. So ಇದಾಗಿತ್ತು ಇವತ್ತಿನ ನನ್ನ ಡೇ. ಮತ್ತೆ ಮುಂದಿನ ವಿಡಿಯೋಲಿ ಸಿಗುವ ಅಂತ ಹೇಳ್ತಾ, ಇನ್ನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. Bye bye, thank you.